ಅಥಣಿ ಮತಕ್ಷೇತ್ರದ ಹಿರಿಯ ಮುಖಂಡ ಶಿಂಗ್ಲಿಂಗ್ ಕೃಷ್ಣಪ್ಪ ಮಡ್ಡಿಯವರು ಆಶಾಕಿರಣವಾಗಿದ್ದಾರೆ. ಇವರು ಮಾಡುವ ಸೇವೆಯನ್ನು ಒಂದು ಬಾರಿ ನೋಡಿಕೊಂಡು ಬರೋಣ ಬನ್ನಿ. ಇವರು ಅಥಣಿ ತಾಲೂಕಿನ ಅಥಣಿ ಪಟ್ಟಣದಲ್ಲಿ ಸಿದ್ಧಾರ್ಥ ನಗರದಲ್ಲಿ ಜನಿಸಿಕೊಂಡವರು. ಇವರ ದುಡಿಮೆ ಲಾರಿ ಚಾಲಕರಾಗಿ ಸೇವೆಯನ್ನ ಮಾಡ್ತಾರೆ. ಆ ದುಡಿಮೆಯಲ್ಲಿ ಬಂದಂಥ ಹಣದಲ್ಲಿ ಸಮಾಜಕ್ಕಾಗಿ ಸ್ವಲ್ಪ ಹಣವನ್ನು ತೊಡಗಿಸ್ತಾರೆ. ಸಮಾಜದಲ್ಲಿರುವ ಕೆಲವು ಯುವಕರಿಗೆ, ಹಿರಿಯ ನಾಗರಿಕರಿಗೆ ಏನಾದರೂ ಕಷ್ಟ ಇದ್ದರೆ ಇವರು ಮಾಡಿಕೊಂಡ ದುಡಿಮೆಯ ಒಂದು ಹಣವನ್ನು ಬಡ ಜನರಿಗೆ ಕೊಟ್ಟು ಅವರ ಕಣ್ಣೀರಿಗೆ ಕಣ್ಣೀರು ಒರೆಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ತಾಯಿಯ ರೂಪದಲ್ಲಿ
ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆಯ ಒಲವ, ಹಡೆದವರೇ ದೈವ ಕಣೋ.
ಇದ್ದಾರೆ. ಅದೇ ರೀತಿ ಇವರು ತಂದೆ ಕೂಡ ಸಮಾಜದಲ್ಲಿ ಬಡ ಜನರ ಸಾಕಷ್ಟು ಸೇವೆಯಲ್ಲಿ ತೊಡಗಿಸಿಕೊಂಡವರು. ಅವರ ಕನಸನ್ನ ಇವರು ನನಸು ಮಾಡಿಕೊಳ್ತಿದ್ದಾರೆ. ಇನ್ನು ನಮ್ಮ ತಂದೆ ತಾಯಿ ತೋರಿಸಿಕೊಟ್ಟ ದಾರಿ ನನಗೂ ಕೂಡ ಅದು ಬಂದಿದೆ. ಆ ದಾರಿಯಲ್ಲಿ ಕೂಡ ನಾನು ಕೂಡ ನಡೆದುಕೊಳ್ತಾ ಇದ್ದೇನೆ. ಬಡ ಜನರ ಕಣ್ಣೀರು ಒರೆಸೋದಕ್ಕೆ ನನಗೆ ಯಾವುದೇ ಸಮಯ ಇದ್ದರೂ ಕೂಡ ನಾನು ಬರ್ತೇನೆ. ಅದೇ ದಾರಿಯಲ್ಲಿ ನನ್ನ ತಂದೆ ಕೃಷ್ಣಪ್ಪ ಮಡ್ಡಿಯವರು ಮತ್ತು ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದರು. ಹಾಗೆ ನಾನು ಕೂಡ ಈ ಸಮಾಜಕ್ಕೆ ಆ ಒಂದು ಸೇವೆಯಲ್ಲಿ ತೊಡಗಿಕೊಂಡಿದ್ದೇನೆ. ಅವರ ದಾರಿಯಲ್ಲಿ ನಾನು ನಡೆದುಕೊಳ್ಳೋದು ನನ್ನ ಜವಾಬ್ದಾರಿ. ಸಮಾಜದ ಜನ ಅಂದರೆ ನನ್ನ ಸಹೋದರರಂತೆ, ನನ್ನ ಕುಟುಂಬದವರಂತೆ ನಾನು ಆ ರೀತಿ ತಿಳಿದುಕೊಂಡು ಈ ಒಂದು ಸೇವೆಯನ್ನು ಮಾಡ್ತಿದ್ದೇನೆ.
ಗುಡಿಯಲ್ಲಿರೋ ಆ ದೇವರ ಮುಡಿಸೇರೋ ಹೂವು ಇದು, ಬಿರುಗಾಳಿಯೇ ಎದುರಾದರೂ ಕಾಪಾಡೋ ಛಲ ನಿನ್ನದು.
ನನಗೆ ನನ್ನ ತಂದೆ ತಾಯಿ ಕಲಿಸಿಕೊಟ್ಟ ದಾರಿಯಲ್ಲಿ ನಾನು ಸಾಗ್ತಾ ಇದ್ದೇನೆ ಅಂತ ಹೇಳಿದರು. ಇನ್ನು ಯುವ ಮುಖಂಡರನ್ನ ಪೂರ್ವಭಾವಿ ಚುನಾವಣೆಯಲ್ಲಿ ಸದಸ್ಯನು ಮಾಡಿಕೊಳ್ಳಲು ಯಶಸ್ವಿ ಕಂಡವರು. ಇತ್ತೀಚಿನ ದಿನಮಾನಗಳಲ್ಲಿ ಮಹಾಶಿಲ್ಪಿ ಡಾಕ್ಟರ್ BR Ambedkar ಅವರ ಜಯಂತಿ ಸಂದರ್ಭದಲ್ಲಿ ಅಂಬೇಡ್ಕರ್ ಸರ್ಕಲ್ನ ಹೃದಯ ಮಧ್ಯಭಾಗದಲ್ಲಿರುವ ಜಾಗವನ್ನು ತಮ್ಮ ದುಡಿಮೆಯಲ್ಲಿ ಬರುವ ವೇತನವನ್ನು ಪಡೆದುಕೊಂಡು ಅಲ್ಲಿ ಸಾಕಷ್ಟು ಸಮಸ್ಯೆಗೆ ದಾರಿದೀಪವಾಗಿ ಚಿಕ್ಕ ಚಿಕ್ಕ ವ್ಯಾಪಾರಸ್ಥರಿಗೆ ವ್ಯಾಪಾರ ಮಾಡಿಕೊಳ್ಳಲು ಅಭಿವೃದ್ಧಿ ಕೆಲಸ ಮಾಡಿಕೊಂಡು ವ್ಯಾಪಾರಸ್ಥರು ಮನಸ್ಸು ಗೆದ್ದವರು ಇವರು. ಇನ್ನು ಅಥಣಿ ಪಟ್ಟಣದ ಸಾರ್ವಜನಿಕರು ಇವರು ಮಾಡುವ ಸೇವೆಗೆ ಕನ್ನಡ ಫಿಲ್ಮ್ ನಮಗೆ ನೆನಪಿಗೆ ಬರುತ್ತೆ. ಅದು ಯಾವುದಂದ್ರೆ ವಿಷ್ಣುವರ್ಧನ್ ಅವರು ಮಾಡಿದಂಥ ಸಿನಿಮಾ ಯಜಮಾನದಲ್ಲಿರುವ ಒಂದು ಸಾಂಗ್ ನೆನಪಿಗೆ ಬರುವಂತೆ ಮಾಡಿದ್ದಾರೆ.
ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿವೆ, ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ.
ಕಣ್ಣೆರಡು ಇರಬಹುದು, ನೋಟಗಳೊಂದೇ ಅಲ್ಲವೇ? ರೂಪಗಳು ಎರಡೆರಡು, ಹೃದಯ ಒಂದೇ ಅಲ್ಲವೇ? ಈ ಜೀವನ ಸಂಜೀವಿನಿ, ಇದು ಅಣ್ಣನಾಶಯ, ನೀ ಹೇಳು ಶುಭಾಶಯ.
ಇತ್ತೀಚೆಗೆ ಕೆಲವೊಂದು ದಿನಮಾನಗಳಲ್ಲಿ ಯಾರು ಚಿಕ್ಕ ಮಕ್ಕಳಿಗೆ 1 ರೂಪಾಯಿ ಪೆನ್ ಕೊಟ್ಟರು ಕೂಡ ಸಾಕಷ್ಟು ಸೆಲ್ಫಿ ತೆಗೆದುಕೊಂಡು ಅದನ್ನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲಿ, ಜಾಲತಾಣಗಳಲ್ಲಿ ಬಿಟ್ಬಿಡ್ತಾರೆ. ಇಂಥ ಸಂದರ್ಭದಲ್ಲಿ ಇವರು ಮಾಡುವ ತ್ಯಾಗಕ್ಕೆ ಎಂದೂ ಕೂಡ ಇವರು ಫೇಸ್ಬುಕ್ ಜಾಲತಾಣಗಳಲ್ಲಿ ತೋರಿಸಿಕೊಟ್ಟವರಲ್ಲ. ನಾನು ರಾಜಕಾರಣಿ ಆಗಬೇಕು ಅಂತ ಯಾವತ್ತೂ ಇವರು ಆಸೆ ಪಟ್ಟವರಲ್ಲ. ಒಬ್ಬ ಸಮಾಜದ ಚಿಕ್ಕ ಕಾರ್ಯಕರ್ತರಾಗಿ ಜನರ ಮನಸ್ಸನ್ನು ಗೆಲ್ಲುವ ನಾಯಕರಾಗಿ ಯಶಸ್ಸನ್ನು ಕಂಡಿದ್ದಾರೆ. ಇದನ್ನು ಮತ್ತೊಮ್ಮೆ ಬಾರಿ ನೋಡಿಕೊಂಡಾಗ ಮತ್ತೊಂದು ನಮಗೆ ಸಿನಿಮಾ ನೆನಪಿಗೆ ಬರುವಂತಾಗಿದೆ. ಅದು ಯಾವುದಂದ್ರೆ ವಿಷ್ಣುವರ್ಧನ್ ಅವರು ಮಾಡಿದ ಇನ್ನೊಂದು ಜೀವಕ್ಕೆ ತ್ಯಾಗ ಅನ್ನೋ ಒಂದು ಸಾಂಗ್ ಕೂಡ ನೆನಪಿಗೆ ಬರುತ್ತೆ.
ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರು ತಂದರು. ನಿನ್ನಂತರಂಗವ ಅವರೇನು ಬಲ್ಲರು, ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು.
ನರಮನಸ ಕದ್ದ ಒಂದು ನಾಯಕರು ಇವರು. ಅದೇ ಸಾಕಷ್ಟು ಬಾರಿ ನಮ್ಮ ದೇಶದಲ್ಲಿ ಕೊರೋನಾ ಸಂದರ್ಭದಲ್ಲಿ ಕೂಡ ಜನರಿಗೆ ನೆರವಾಗಿದ್ದರು, ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದರು. ನಾನು ನಿಮ್ಮ ಜೊತೆಗಿದ್ದೇನೆ, ನೀವು ಧೈರ್ಯವಾಗಿರಿ ಅನ್ನುವಂಥ ಒಂದು ಭರವಸೆಯನ್ನು ಜನರಿಗೆ ನೀಡಿದರು. ಜೊತೆಗೆ ಯಾವುದೇ ಸಂದರ್ಭದಲ್ಲೂ ಕೂಡ ನಾನು ನಿಮ್ಮವನು, ಸದಾಕಾಲ ನಿಮ್ಮ ಸೇವೆಯಲ್ಲಿ ತೊಡಗಿಸಿಕೊಳ್ತೇನೆ ಅಂತ ಜನರಿಗೆ ಧೈರ್ಯವನ್ನು ಹೇಳಿದರು. ಕಷ್ಟದ ದಾರಿಯಲ್ಲಿ ಇದ್ದಂಥವರಿಗೆ ಸಹಾಯವನ್ನು ಮಾಡಿದರು. ಇದು ಆ ಪಾಠ ಎಂದು ಕೂಡ ಮರೆಯಲು ಸಾಧ್ಯವಿಲ್ಲ. ಯಾವುದೇ ಸಂದರ್ಭದಲ್ಲೂ ಕೂಡ ಬಡ ಜನರಿಗೆ
ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ಜೀವ ಹೋದರು ಜಗವೇನೇ ಅಂದರು, ಮಾತು ತಪ್ಪದ ಯಜಮಾನ.